ಆಕಾಶ್ ನಾಯ್ಕೋಡಿ ವಿದ್ಯಾರ್ಥಿ ಆ ವಿದ್ಯಾರ್ಥಿ ಬಂದು ಒಂದು ಬಹುಮಾನವನ್ನ ನೋಡಲ್ ಅಧಿಕಾರಿಗಳು ಇರಬೇಕಂತ ಅವರಲ್ಲಿ ವಿದ್ಯಾರ್ಥಿ ಆಕಾಶ್ ನಾಯ್ಕೋಡಿ ಹತ್ತನೇ ವರ್ಗದ ವಿದ್ಯಾರ್ಥಿ ಅದೇ ರೀತಿಯಾಗಿ ದ್ವಿತೀಯ ಸ್ಥಾನವನ್ನ ಪ್ರಜ್ವಲ್ ಎಂಗಪ್ಪ ವಡ್ಡ ಒಂಬತ್ತನೇ ವರ್ಗದ ವಿದ್ಯಾರ್ಥಿ ಅದೇ ರೀತಿಯಾಗಿ ದೊಡ್ಡ ಬಹುಮಾನ ಮುಖ್ಯ ಈ ವಿದ್ಯಾರ್ಥಿ ಅದೇ ರೀತಿಯಾಗಿ ಈ ಒಂದು ಗಾಯಕ ಸ್ಪರ್ಧೆಯಲ್ಲಿ ಅಂದ್ರೆ ಹಾಡಾಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದಷ್ಟೇ ಶ್ರೀಶೈ ಬಿರಾವ ಶ್ರೀಶೈ ಬಿರಾವ ಉಪ ಮಾಡಿ ಮಾದರ್ ಟೆಸ್ಟ್ ನಲ್ಲಿ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಣೆ ಮಾಡ ಅಚ್ಚಳಿದಂತೆ ಮಾಡುವಂತಹ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ವರಮಹೊಮ್ಮುವ ಉದ್ದೇಶ ಇಟ್ಟುಕೊಂಡು ಈ ಹೊಸ ನಿಲಯದಲ್ಲಿ ನೀವೆಲ್ಲ ಪ್ರವೇಶಪಡಿ ಇಂತಹ ಸದಾವಕಾಶ ನಿಮ್ಮ ಸರ್ಕಾರವೇ ಸೇರಿ ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು ಒಳ್ಳೆಯ ಕುರಿಟ್ಕೊಂಡು ಒಳ್ಳೆಯ ಅಧ್ಯಯನ ಮಾಡಿದರೆ ಒಂದು ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಿದರೆ ಈ ವಸತಿ ನಿಲಯ ಸರ್ಕಾರ ನಿಮಗೆ ಕೊಡ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆಯಾದಂಥ ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದು ಸದುಪಯೋಗ ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಅಚ್ಚುಕಾಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗಪಡಿಸಿದ್ದೇ ಆದರೆ ಸತತವಾಗಿ ನೀವು ಅಧ್ಯಯನ ಮಾಡಿದರೆ ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆಯಾದರೂ ನೀವು ಓದಿದ್ದೇ ಆದರೆ ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ಸಾಗಿಸುವಂತಹ ಕೆಲವು ಮಾರ್ಗಗಳನ್ನು ಕಂಡು ಹಿಡಿದ್ರು ಆದರೆ ಜಗಜ್ಯೋತಿ ಬಸವಣ್ಣನವರು ಒಬ್ಬರು ಕನಸು ಕಂಡ್ರು ಒಬ್ಬರು ಅದರ ಮಾರ್ಗ ಕಂಡು ಹಿಡಿದ್ರು ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿ ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅಂತಕ್ಕಂತಹ ನೈಜ ದೈವವನ್ನು ನಮಗೆ ತೋರಿಸಿದವರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಪ್ರಯತ್ನದ ಫಲವಾಗಿ ಅವರ ಅಂತಹ ಒಂದು ಪ್ರಯತ್ನದ ಫಲವಾಗಿ ನಾನು ವೇದಿಕೆಯ ಮೇಲೆ ನಿಂತಿದ್ದೇನೆ ತಾವು ಈ ಒಂದು ಹಾಸ್ಟೆಲ್ನಲ್ಲಿ ಉಚಿತ ವ್ಯಾಸಂಗವನ್ನು ಮಾಡ್ತಾ ಇದ್ದೇನೆ ಒಂದು ವೇಳೆ ಈ ಭಾರತದ ಸಂವಿಧಾನ